ನಾಲ್ಕು ವೇದಗಳಲ್ಲಿ ಅತ್ಯಂತ ಪ್ರಾಚೀನ ವೇದ ಋಗ್ವೇದ ಆಗಿದೆ. ಋಗ್ವೇದ ಹಿಂದೂ ಧರ್ಮದ ನಾಲ್ಕು ಪ್ರಮುಖ ವೇದಗಳಲ್ಲಿ ಅತ್ಯಂತ ಪ್ರಾಚೀನವಾದ ಗ್ರಂಥವಾಗಿದೆ. ಇದು ಸಂಸ್ಕೃತ ಭಾಷೆಯಲ್ಲಿ ಇರುವ ಒಂದು ಧಾರ್ಮಿಕ ಮತ್ತು ಸಾಹಿತ್ಯ ಗ್ರಂಥವಾಗಿದ್ದು, ಇದರಲ್ಲಿ ಮಂತ್ರಗಳು ಹಾಗೂ ಸೂಕ್ತಗಳು ಸೇರಿವೆ. ಋಗ್ವೇದವು ಸುಮಾರು ಒಂದೂವರೆ ಸಾವಿರರಿಂದ ಒಂದು ಸಾವಿರ ಇನ್ನೂರ ಕ್ರಿ ಪೂ ಅವಧಿಯಲ್ಲಿ ರಚಿತವಾಗಿದೆ ಎಂದು ತಜ್ಞರು ಅಂದಾಜಿಸುತ್ತಾರೆ. ಋಗ್ವೇದವು ಹಲವಾರು ಋಷಿಗಳು ರಚಿಸಿದ ಮಂತ್ರಗಳ ಸಂಗ್ರಹವಾಗಿದ್ದು, ಇವುಗಳನ್ನು ಋಷಿಗಳು ದೇವತೆಗಳಿಗೆ ಅರ್ಪಿಸಿದ ಸ್ತೋತ್ರಗಳು ಹಾಗೂ ಯಜ್ಞಗಳಲ್ಲಿ ಬಳಸಲಾಗುತ್ತಿದ್ದ ಮಂತ್ರಗಳು ಎಂದು ಹೇಳಲಾಗಿದೆ. ಋಗ್ವೇದದಲ್ಲಿ ಹತ್ತು ಮಂಡಲಗಳು ಅಥವಾ ಅಧ್ಯಾಯಗಳು ಇದ್ದು, ಒಟ್ಟು ಒಂದು ಸಾವಿರ ಇಪ್ಪತ್ತೆಂಟು ಸೂಕ್ತಗಳು ಮತ್ತು ಸುಮಾರು ಹತ್ತು ಸಾವಿರ ಆರು ನೂರು ಶ್ಲೋಕಗಳು ಇವೆ. ಋಗ್ವೇದವು ಹಿಂದೂ ಧರ್ಮದ ಇತರ ವೇದಗಳಾದ ಯಜುರ್ವೇದ, ಸಾಮವೇದ ಮತ್ತು ಅಥರ್ವವೇದಗಳಿಗೆ ಆದಿಮೂಲ ವೇದವಾಗಿದೆ. ಈ ವೇದಗಳು ಹಿಂದೂ ಧರ್ಮದ ವೈದಿಕ ಪರಂಪರೆಯ ಮೂಲಸ್ತಂಭಗಳಾಗಿವೆ. ಋಗ್ವೇದವು ವಿಶೇಷವಾಗಿ ಪ್ರಕೃತಿಯ ದೇವತೆಗಳಾದ ಇಂದ್ರ, ಅಗ್ನಿ, ವರುಣ ಮತ್ತು ವಾಯು ಮುಂತಾದ ದೇವತೆಗಳಿಗೆ ಅರ್ಪಿತವಾದ ಮಂತ್ರಗಳನ್ನು ಒಳಗೊಂಡಿದೆ. ಋಗ್ವೇದದ ಮಂತ್ರಗಳು ಆಗಿನ ಕಾಲದ ಧಾರ್ಮಿಕ ಅನುಷ್ಠಾನಗಳು, ಸಮಾಜದ ಜೀವನ ಮತ್ತು ಸಂಸ್ಕೃತಿಯ ವಿವರಗಳು ಹಾಗೂ ಕಾಲದ ಮಾನವರ ಆಧ್ಯಾತ್ಮಿಕ ಮತ್ತು ತಾತ್ವಿಕ ಚಿಂತನೆಗಳನ್ನು ಪ್ರತಿಫಲಿಸುತ್ತವೆ. ಇದರ ಮಂತ್ರಗಳು ಸಂಗೀತಮಯವಾಗಿದ್ದು, ಇವುಗಳನ್ನು ಗಾಯನ ಮತ್ತು ಛಂದಸ್ಸಿನ ನಿಯಮಗಳ ಪ್ರಕಾರ ಪಠಿಸಲಾಗುತ್ತದೆ. ಋಗ್ವೇದದ ಪಠಣವು ವೈದಿಕ ಕಾಲದ ಪುರೋಹಿತರು ಮತ್ತು ಬ್ರಾಹ್ಮಣರ ಮುಖ್ಯ ಕರ್ತವ್ಯವಾಗಿತ್ತು ಮತ್ತು ಅದು ವೇದಿಕ್ ಯಜ್ಞಗಳು ಮತ್ತು ಅನುಷ್ಠಾನಗಳಲ್ಲಿ ಮಹತ್ವಪೂರ್ಣ ಪಾತ್ರ ವಹಿಸಿತು. ಋಗ್ವೇದದ ಮಂತ್ರಗಳು ಈಗಲೂ ಹಲವಾರು ಹಿಂದೂ ಧಾರ್ಮಿಕ ಕರ್ಮಕಾಂಡಗಳಲ್ಲಿ ಪಠಿಸಲ್ಪಡುತ್ತವೆ ಮತ್ತು ಇವು ವೈದಿಕ ಸಂಪ್ರದಾಯದ ಜೀವಂತ ಭಾಗವಾಗಿ ಉಳಿದಿವೆ. ಋಗ್ವೇದದ ಮಂತ್ರಗಳನ್ನು ಸ್ವರಗಳು ಹಾಗೂ ಛಂದಸ್ಸುಗಳ ಸಹಿತ ಪಠಿಸಲು ಸಂಗೀತ, ತಾಳ ಮತ್ತು ಧ್ವನಿಯ ವಿಶೇಷ ಶೈಲಿಯನ್ನು ಅನುಸರಿಸಿ ರಚಿಸಲಾಗಿದೆ. ಈ ಮಂತ್ರಗಳಲ್ಲಿ ನೈತಿಕ ಶಿಕ್ಷಣ, ಆಧ್ಯಾತ್ಮಿಕ ಜ್ಞಾನ ಮತ್ತು ಪ್ರಕೃತಿಯ ಪ್ರತಿ ಅಂಶಗಳ ಮೇಲೆ ಪವಿತ್ರತೆಯ ಭಾವನೆ ಸಹಿತ ದೇವರ ಪ್ರಾರ್ಥನೆಗಳಿವೆ. ಋಗ್ವೇದದ ಅಧ್ಯಯನವು ವೇದಿಕ್ ಯುಗದ ಭಾರತೀಯ ಇತಿಹಾಸ, ಭಾಷಾಶಾಸ್ತ್ರ, ಸಾಮಾಜಿಕ ರಚನೆ ಮತ್ತು ಧಾರ್ಮಿಕ ಅಭ್ಯಾಸಗಳ ಬಗ್ಗೆ ಅಮೂಲ್ಯ ಮಾಹಿತಿಯನ್ನು ಒದಗಿಸುತ್ತದೆ. ಇದು ಪುರಾತನ ಭಾರತೀಯರ ಜೀವನದ ತತ್ವಗಳು, ಅವರ ವಿಶ್ವಾಸಗಳು ಮತ್ತು ಪ್ರಪಂಚದ ಬಗ್ಗೆ ಅವರ ಅರಿವುಗಳನ್ನು ಪ್ರಕಟಿಸುತ್ತದೆ. ಋಗ್ವೇದದ ಪಠಣ ಮತ್ತು ಅಧ್ಯಯನವು ವೈದಿಕ ಸಂಸ್ಕೃತಿ ಮತ್ತು ದರ್ಶನದ ಆಳ ಮತ್ತು ವೈಶಾಲ್ಯತೆಯನ್ನು ಅರ್ಥಮಾಡಿಕೊಳ್ಳಲು ಸಹಾಯಕವಾಗಿದೆ.
ಇದು ವೇದಿಕ್ ಯುಗದ ಋಷಿಗಳ ಆಧ್ಯಾತ್ಮಿಕ ದೃಷ್ಟಿಯನ್ನು ಮತ್ತು ಅವರ ಜೀವನದ ಅನುಭವಗಳನ್ನು ನಮಗೆ ತಿಳಿಸುತ್ತದೆ. ಋಗ್ವೇದವು ಯಜ್ಞ, ಯಾಗ ಮತ್ತು ಅನುಷ್ಠಾನಗಳ ಬಗೆಗಿನ ವಿವರಗಳನ್ನು ಕೊಡುವುದರ ಜೊತೆಗೆ ಆಗಿನ ಸಮಾಜದ ಜೀವನಶೈಲಿ, ಆಹಾರ ಪದ್ಧತಿ, ಕೃಷಿ, ಪಶುಪಾಲನೆ ಮತ್ತು ಇತರ ವೃತ್ತಿಗಳ ಬಗ್ಗೆ ಸೂಕ್ಷ್ಮ ಮಾಹಿತಿ ನೀಡುತ್ತದೆ. ಋಗ್ವೇದದ ಮಂತ್ರಗಳ ಪಠಣವು ಕೇವಲ ಮಾತ್ರ ಸಾಹಿತ್ಯದ ದೃಷ್ಟಿಯಿಂದಲೇ ಅಲ್ಲದೆ ಸಂಗೀತ, ಛಂದಸ್ಸು ಮತ್ತು ಅನುಷ್ಠಾನಗಳ ದೃಷ್ಟಿಯಿಂದಲೂ ಪರಿಗಣಿಸಲಾಗಿದೆ. ನಿಮಗೆ ಈ ಮಾಹಿತಿ ಇಷ್ಟ ಆದಲ್ಲಿ ದಯವಿಟ್ಟು ಅಪ್ವೋಟ್ ಮಾಡಿ ಪ್ರೋತ್ಸಾಹಿಸಿ.